ನಮಸ್ಕಾರ ಸ್ನೇಹಿತರೆ, ನಾವು ಮನೆಯಲ್ಲಿ ಬಳಸುವಂಥ ಬೇಳೆ ಸಾಂಬಾರಿಗೆ ಬಳಸುವಂಥ ಖಾರದ ಪುಡಿನ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಮಾಡ್ತೀನಿ, ತುಂಬ ಟೇಸ್ಟಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ಒಂದು ಮೆ ಒಂದು ಕೆ ಜಿ ಒಣಮೆಣಸಿಕಾಯಿನ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಒಂದು ಕೆ ಜಿ ಒಣಮೆಣಸಿಕಾಯಿನ ಸ್ವಲ್ಪ ತುಂಬ ಸೀಸಬೇಡಿ, ನೀಟಾಗಿ ಹುರ್ಕೊಳ್ಳಿ. ಒಂದು ಕೆ ಜಿ ತೊಗೊಂಡಿದ್ದೀನಿ. ಸ್ವಲ್ಪ ಆವಾಗವಾಗ ನೋಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಿ. ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ಳಿ. ಯಾವಾಗ್ಲೂ ತೆಳುವಾದ ಪಾತ್ರೆಯಲ್ಲಿ ಯಾವಾಗಲೂ ಮೆಣಸಿಕಾಯಿ ಸೀದೋಗುತ್ತೆ. ಬ್ಯಾಡಗ ಮೆಣಸಿಕಾಯಿನ ನಾನಿಲ್ಲಿ ಸ್ವಲ್ಪ ಕಾಲು ಕೆ ಜಿಲಿ ಅರ್ಧ ಹಾಕ್ಕೊಂಡು ಅರ್ಧ ಎತ್ತಿಟ್ಕೋತಾ ಇದ್ದೀನಿ. ಬಿಸಿಬೇಳೆ ಬಾತ್ಗೆ ಏನಾರು ಖಾರ ಆಗುತ್ತೆ ಅಂತ ಸ್ವಲ್ಪನೇ ಇಲ್ಲಿ ಬಳಸ್ತಾ ಇದ್ದೀನಿ ಕಲರ್ಗೋಸ್ಕರ. ನೀಟಾಗಿ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತದನಂತರ ನಾವು ಕೊತ್ತಂಬರಿ ಬೀಜನ ಒಂದು ಕೆ ಜಿ ಸಮ ಪ್ರಮಾಣದಲ್ಲಿ ನಾವು ಬಳಸ್ತಾ ಇದ್ದೀವಿ. ಒಂದು ಕೆ ಜಿ ಒಣಮೆಣಸಿಕಾಯಿ ಆದರೆ ಒಂದು ಕೆ ಜಿ ಕೊತ್ತಂಬರಿ ಬೀಜನ ಬಳಸ್ತಾ ಇದ್ದೀವಿ. ನೀಟಾಗಿ ಅದನ್ನು ಹುರ್ಕೊಳ್ಳಿ. ನೋಡಿ, ನಾನು ಈ ರೀತಿಯಾಗಿ ಹುರ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಹುರಿದು ಹುರಿದು ಒಂದು ದೊಡ್ಡ ಒಂದು ಬೇಷನ್ಗೆ ಹಾಕೋತೀನಿ. ನೀಟಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ತುಂಬ ಉರಿ ಕುಟ್ಕೋಬೇಡಿ, ಯಾಕೆ ಕಪ್ಪಾಗೋ ಸಾಧ್ಯತೆ ಇರ್ತದೆ. ಕಪ್ಪಾದರೆ ನಮಗೆ ಖಾರದ ಪುಡಿ ಕೂಡ ಕಪ್ಪಾಗುತ್ತೆ, ರುಚಿ ಚೆನ್ನಾಗಿ ಬರಲ್ಲ, ಸಾಂಬಾರು ಕೂಡ ಕೆಟ್ಟೋಗುತ್ತೆ. ನೋಡಿ, ಅವಾಗವಾಗ ಸ್ವಲ್ಪ ಬಿಸಿನ ಮುಟ್ಟು ನೋಡ್ಕೋತಾ ಇರಿ, ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ನೀಟಾಗಿ ಹುರ್ಕೊಂಡಂಥ ಕೊತ್ತಂಬರಿ ಬೀಜನ ನೀವು ಕೊತ್ತಂಬರಿ ಬೀಜನ ನೀವು ಎತ್ತಿಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಹುರ್ಕೊಳ್ಳಿ ನೀಟಾಗಿ. ಚೆನ್ನಾಗಿ ಹುರ್ಕೊಂಡು ನೀವು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಪಕ್ಕದಲ್ಲೇ ಒನ್ ಬೈ ಒಂದು ನೀವು ಹುರ್ಕೊಂಡು ಹುರ್ಕೊಂಡು ಎತ್ತಾಕೋಬೇಕು. ನೋಡಿ, ಒಣಮೆಣಸಿಕಾಯಿ ಹಾಕಿದ್ದೀನಿ. ಈಗ ಧನಿಯಾ ಕೂಡ ನಾನು ಅದೇ ರೀತಿಯಾಗಿ ಹುರ್ಕೋತಾ ಇದ್ದೀನಿ. ಈಗ ನಾನು ಜೀರಿಗೆನ ಹುರ್ಕೋತಾ ಇದ್ದೀನಿ. ಜೀರಿಗೆನ ನಾನು ಒಂದು ಅರ್ಧ ಕೆ ಜಿಯಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಒಂದು ಕೆ ಜಿಗೆ ಒಣಮೆಣಸಿಕಾಯಿಗೆ ಜೀರಿಗೆನ ಒಂದು ಅರ್ಧ ಕೆ ಜಿಯಷ್ಟು ಬಳಸ್ತಾ ಇದ್ದೀನಿ. ನೀಟಾಗಿ ಹುರ್ಕೊಳ್ಳಿ, ತುಂಬ ಸೀಸ್ಬೇಡಿ, ಅಲ್ಲಲ್ಲೇ ಕೈ ಆಡ್ಕೋಬೇಕು. ನೀಟಾಗಿ ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಳ್ಳಿ. ನಂತರ ನಾವಿಲ್ಲಿ ಕಡಲೆಕಾಳನ್ನು ಬಳಸ್ತಾ ಇದ್ದೀನಿ. ಒಂದು ಕಾಲು ಕೆ ಜಿ ಕಡಲೆಕಾಳನ್ನ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೋಬೇಕು, ಪಟಪಟ ಅಂತ ಸಿಡಿಯುತ್ತೆ ಅದು. ಅದು ಚೆನ್ನಾಗಿ ಹುರ್ಕೋಬೇಕು ನೀವು. ಚೆನ್ನಾಗಿ ಹುರ್ಕೊಂಡ ನಂತರ ನಾವು ಎತ್ತಿಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಹುರ್ಕೋಬೇಕು ನೀಟಾಗಿ. ಆ ಸಿಪ್ಪೆ ಎಲ್ಲ ಬಿಡ್ತಾ ಬರುತ್ತೆ, ಅಲ್ಲಿವರೆಗೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಇಲ್ಲಿ ತೊಗರಿಬೇಳೆನ ಹಾಕೋತಾ ಇದ್ದೀನಿ.
ಚೆನ್ನಾಗಿ ಹುರ್ಕೋಬೇಕು ತೊಗರಿಬೇಳೆನ. ಒಂದು ಕಾಲು ಕೆ ಜಿ ಆಗಷ್ಟು ತೊಗರಿಬೇಳೆನ ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಕೆಂಪಾಗಬೇಕು ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ. ನಂತರ ಇಲ್ಲಿ ನಾವು ಸ್ವಲ್ಪ ಬೇಳೆ ಉದ್ದಿನ ಬೇಳೆನ ಬಳಸ್ತಾ ಇದ್ದೀವಿ. ಒಂದು ಐವತ್ತು ಗ್ರಾಮಷ್ಟು ಬಳಸ್ತಾ ಇದ್ದೀನಿ ಇಲ್ಲಿ. ಒಂದು ಐವತ್ತು ಗ್ರಾಮಷ್ಟು ಉದ್ದಿನ ಬೇಳೆನ ಬಳಸ್ತಾ ಇದ್ದೀನಿ. ನೀಟಾಗಿ ಇದನ್ನು ಕೂಡ ಕೆಂಪಾಗಿ ಹುರ್ಕೊಳ್ಳಿ, ಸೀಸ್ಬೇಡಿ ಯಾವುದನ್ನು ಕೂಡ. ಈಗ ನಾನಿಲ್ಲಿ ಮೆಂತ್ಯನ ಬಳಸ್ತಾ ಇದ್ದೀನಿ. ಒಂದು ಇಪ್ಪತ್ತೈದು ಗ್ರಾಮಷ್ಟು ಮೆಂತ್ಯನ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಕೆಂಪಾಗಿ ಚೆನ್ನಾಗಿ ಹುರ್ಕೋಬೇಕು. ನಂತರ ಇಲ್ಲಿ ನಾನು ಸಾಸಿವೆನ ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಾಲು ಕೆ ಜಿಗಿಂತ ಜಾಸ್ತಿ ತೊಗೊಂಡಿದ್ದೀನಿ, ಅರ್ಧ ಕೆ ಜಿಗಿಂತ ಕಮ್ಮಿ, ಒಂದು ಕಾಲು ಕೆ ಜಿಗಿಂತ ಜಾಸ್ತಿ ತೊಗೊಂಡಿದ್ದೀನಿ. ಸಾಸಿವೆ ತುಂಬ ಒಳ್ಳೆಯದು ದೇಹಕ್ಕೆ. ಸಾಸಿವೆ ಎಣ್ಣೆ ನಾವು ಡೈಲಿ ಬಳಸೋದು ಬಳಸೋದಿಲ್ಲ, ಖಾರದ ಪುಡಿಯಲ್ಲೇ ಬಳಸ್ಕೋತೀವಿ. ಚೆನ್ನಾಗಿ ಹುರಿದಿಟ್ಕೊಳ್ಳಿ. ನಂತರ ಇಲ್ಲಿ ನಾವು ಮೆಣಸನ್ನು ಬಳಸ್ತಾ ಇದ್ದೀನಿ. ನೀಟಾಗಿ ಹುರ್ಕೋಬೇಕು ಮೆಣಸನ್ನು. ಒಂದು ಐವತ್ತು ಗ್ರಾಮಾಗಷ್ಟು ಮೆಣಸನ್ನು ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲೇ. ನಂತರ ನಾನಿಲ್ಲಿ ಹುರಿಗಡಲೆನ ಬಳಸ್ತಾ ಇದ್ದೀನಿ. ಒಂದು ಕಾಲು ಕೆ ಜಿ ಆಗಷ್ಟು ಹುರ್ಗಡ್ಲೆನ ಬಳಸ್ತಾ ಇದ್ದೀನಿ. ನಾವು ಕಡಲೆಕಾಳು ಕೂಡ ಬಳಸ್ತಾ ಇರೋದ್ರಿಂದ ಇಲ್ಲಿ ಕಾಲು ಕೆ ಜಿಯಷ್ಟು ಹುರ್ಗಡಲೆನ ಕೂಡ ಬಳಸ್ತಾ ಇದ್ದೀವಿ. ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಳ್ಳೋದು ತುಂಬಾ ಇದು ಹುರ್ದಿ ಹುರ್ಗಡ್ಲೆನೇ ಹುರ್ಗಡ್ಲೆಲ್ಲ ಹುರಿದಿರುತ್ತಾರೆ, ನೋಡ್ಕೊಂಡು ಹುರ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೇನೆ. ನಂತರ ಇಲ್ಲಿ ನಾನು ಹುಚ್ಚೆಳ್ಳನ್ನು ಬಳಸ್ತಾ ಇದ್ದೀನಿ. ಈಗ ಒಂದು ಅರ್ಧ ಕೆ ಜಿಯಷ್ಟು, ಅರ್ಧ ಅರ್ಧ ಕೆ ಜಿಗಿಂತ ಕಮ್ಮಿ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಅರ್ಧ ಕೆ ಜಿ ತರಿಸಿ. ಬೇರೆ ಬೇರೆ ಬೇಕಾಗುತ್ತೆ ಅಂದರೆ ಸಾಕಾಗುತ್ತೆ. ಸ್ವಲ್ಪ ಚೆನ್ನಾಗಿದ್ದನ್ನು ಚಟಪಟ ಅಂತ ಹುರ್ಕೊಳ್ಳಿ, ತುಂಬ ರುಚಿಯಾಗುತ್ತೆ. ಹುಚ್ಚೆಳ್ಳನ್ನ ಹಾಕ್ಕೊಂಡು ಹುರ್ಕೊಳ್ಳಿ, ದೇಹ ಕೂಡ ತುಂಬ ಒಳ್ಳೆಯದು. ಚೆನ್ನಾಗಿ ಹುರ್ಕೊಳ್ಳಿ, ಚಟಪಟ ಅನ್ನತ್ತೆ ಅಲ್ಲಿವರೆಗೂ ಹುರ್ಕೊಳ್ಳಿ. ನಂತರ ನಾವಿಲ್ಲಿ ಕೊನೆ ಅರಿಶಿನ ಬಳಸ್ತಾ ಇದ್ದೀವಿ. ಒಂದು ಕಾಲು ಕೆ ಜಿಗಿಂತ ಕಮ್ಮಿನೇ ಬಳಸ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಳಿ. ಒಂದು ಅರ್ಧ ಪಾವಾಗಷ್ಟು ಅಕ್ಕಿ ಹುರ್ಕೊಂಡಿದ್ದೀನಿ. ನಂತರ ಹಸಿ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿ ಮಿಲ್ಗೋಗಿ ಬಿಡಿಸ್ಕೊಂಡು ಬರಬೇಕು. ಬಿಡಿಸ್ಕೊಂಡು ಬಂತ್ರ ನೋಡಿ, ನಾನಿಲ್ಲೇ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ದೊಡ್ಡ ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ. ಒಣಮೆಣ್ಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ ಅದ್ರ ಮೇಲೆ. ಇದನ್ನೆಲ್ಲನೂ ತೊಗೊಂಡೋಗಿ ಮಿಲ್ಗೆ ಹಾಕ್ಸ್ಕೊಬಂದರೆ ನಿಮಗೆ ಅರಿಶಿನ ಸ್ವಲ್ಪ ಕುಟ್ಟು ಹಾಕ್ಕೋಬೇಕು. ನೋಡಿ, ಮಾಡಿಸ್ಕೊಂಡು ಬಂದೆ ನೋಡಿ ನಾನಿವಾಗ. ಖಾರದ ಪುಡಿ ನಮ್ಮ ಮನೇಲಿ ರೆಡಿ ಆಯಿತು. ನೀವು ಅಂಗಡಿಗೆ ಹೋಗಿ ತಂದು ಅಡುಗೆ ಮಾಡೋದಕ್ಕಿಂತ ಮನೆಯಲ್ಲೇ ಈ ರೀತಿಯಾಗಿ ಮಾಡಿದಾಗ ತುಂಬ ರುಚಿಯಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ. ಆ ಫ್ಲೇವರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿಯಾಗಿ ನೀವು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಒಂದರೆ ಅಡಿ ನೀಟಾಗಿ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಒಂದರೆ ಅಡಿ ಇಟ್ಕೊಬೇಕು, ಇಲ್ಲ ಹುಳ ಆಗುತ್ತೆ. ಒಂದರೆ ಅಡಿ ನೀವು ಒಂದು ಬಾಕ್ಸ್ಗೆ ಟೈಟಾಗಿ ತುಂಬಿಟ್ಕೊಂಡು ಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ನೀವು ಮೇಲೆ ಹಾಕ್ಬಿಡಿ, ಯಾಕಂದರೆ ಪದೇ ಪದೇ ತೆಗಿಯಲ್ವಲ್ಲ, ಚಿಕ್ಕ ಬಾಕ್ಸ್ಗೆ ಹಾಕೋತೀವಿ. ನೋಡಿ, ಒಂದರೆ ಅಡ ಆಯಿತು. ಉಪ್ಪು ಹಾಕೋದ್ರಿಂದ ಹುಳ ಆಗಲ್ಲ.
ನೋಡಿ, ಒಂದರೆ ಎರಡೆಲ್ಲ ನೀಟಾಗಿ ಒಂದರೆ ಆಡಿಕೊಂಡು ಒಂದು ಬಾಕ್ಸ್ಗೆ ನಾವು ತುಂಬಿಟ್ಕೊಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕಷ್ಟು ತೊಗೊಂಡು ಚಿಕ್ಕ ಬಾಕ್ಸ್ಗೆ ಹಾಕ್ಕೊಂಡು ಬಳಸ್ಕೋಬೋದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಅಡುಗೆ ಅಂಗಡಿಯಲ್ಲಿ ತರುವಂಥ ಪೌಡ್ರುಗಳು ಕಮ್ಮಿ ಆಗಲಿ, ಮನೆಯಲ್ಲೇ ಮಾಡುವಂಥ ಪೌಡ್ರು ಎಲ್ಲರೂ ಬಳಸ್ಕೊಳ್ಳಿ. ಘಮ ಘಮ ಅಂತ ಇದೆ ಆ ಫ್ಲೇವರು, ಮನೆಯೆಲ್ಲ ಘಾಟ್ ಘಾಟ್ ಥರ ಘಮ ಘಮ ಅಂತ ಇದೆ. ನಮಸ್ಕಾರ ಸ್ನೇಹಿತರೆ.